ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಗುರುವಾರ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ನೆಕ್ಸ್ಟ್ ಯಾರಪ್ಪ ಸಚಿವ 14ನೇದು ಅಂದರೆ, ಸಚಿವ ಅಲ್ಲ, ಸಚಿವೆ ಇವಳು. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖಾ ಸಚಿವೆ ಅಲಿಯಾಸ್. ಇವಳಿಗೆ ಬೆಳಗಾವಿಯಿಂದ ಬಂದ್ರೂ ಬೆಳಗಾಂ ಕೊಡಲಿಲ್ಲ ಉಸ್ತುವಾರಿನ. ಸೊ ಉಸ್ತುವಾರಿ ಅಲ್ಲಿ ನಮ್ಮ ಸಾವ್ಕಾರ ಅಂತ ಕರೆಸ್ಕೊಳ್ಳೋ ಅಂಥ ಜಾರಕಿಹೊಳಿ. ಇವಳಿಗೆ ಮೋಸ್ಟ್ಲಿ ಮಂಗಳೂರು ಉಸ್ತುವಾರಿ ಕೊಟ್ಟಿರಬೇಕು ಈ ಅಮ್ಮಂಗೆ. ಬಟ್ ಏನು ಸಾಧನೆ ಏನಿದು? ಸೊ ಇವಳ್ದು ಅಲಿಯಾಸ್ ಅಂತ ಅಂದರೆ ಫ್ರಸ್ಟ್ರೇಟೆಡ್ ಪದನ ಯಾವುದೋ ತಿಳ್ಕೊಂಡು Accident ಮಾಡಿಸ್ಕೊಂಡಂಥ ಅಲಿಯಾಸ್. ಸೊ DK Shivakumar ಪರಮಾಪ್ತಳೆ ಆದಂಥ ಅಲಿಯಾಸ್, ದೋಖ, ಮೋಸ, ವಂಚನೆ ಎಲ್ಲ ಮಾಡಿರುವಂಥ ಅಲಿಯಾಸ್, ನಮ್ಮ ಹೆಸರಲ್ಲೇ ಲಕ್ಷ್ಮೀನ ಇಟ್ಕೊಂಡಂಥ ಲಕ್ಷ್ಮೀ ಹೆಬ್ಬಾಳ್ಕರು. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ. ಏನಪ್ಪ ಇವಳ ಕೆಲಸ ಅಂದರೆ ಏನೂ ಇಲ್ಲ. 2000 ರೂಪಾಯಿ ಗೃಹಿಣಿಯರಿಗೆ ಆಗ್ತಾ ಇರೋದೇ ಇವ್ರದ್ದು ದೊಡ್ಡ ಸಾಧನೆ. ಅದು ಬಿಟ್ಟು ಇಲಾಖೆ ವೈಸು ಕೆಟ್ಟ ಮೊಟ್ಟೆ, ಕೊಳ್ತೋಗಿರೋ ಮೊಟ್ಟೆ, ಇನ್ನೊಂದು ಮತ್ತೊಂದು ಎಲ್ಲನೂ ಆಯಿತು. ವಿಟಮಿನ್ಸ್ ಕೊಟ್ಟಿಲ್ಲ, ಏನೂ ಇಲ್ಲ. ಅಧಿಕಾರಿ ಲೆವೆಲ್ಗಳಲ್ಲಿ ದುಡ್ಡು ಮಾಡಿದ್ದೇ ಆಯಿತು. ಪ್ರಮೋಷನ್ಗಿಷ್ಟು, ಇದಕ್ಕಿಷ್ಟು ಎಲ್ಲ ಫಿಕ್ಸ್ ಅಂತೆ. ಗೊತ್ತಿಲ್ಲ, ಇವೆಲ್ಲ ನಮಗೆ ಅಲ್ಲಿ ಇಲ್ಲಿ ಹೋದಾಗ ಅದನ್ನು ಅನುಭವಿಸಿರೋರು ಹೇಳ್ತಾರೆ. But most of the one of the worstest ಸಚಿವೆ ಇವಳು. ಅದು ಬಿಟ್ಟರೆ ಇವಳಿಂದ ನನ್ನ ಕುಮಾರಸ್ವಾಮಿ ಸರ್ಕಾರ ಬಿತ್ತು. ಆ ಒಂದು ಶಾಪವೋ ಏನೋ ಪಾಪ, ಅದನ್ನ Accident ಆಗಿ ಹೋಗಿದ್ರು. ಮಂಜುನಾಥ ಸ್ವಾಮಿ ಆಣೆ ಪ್ರಮಾಣಕ್ಕೆ ಕರೆದ್ರು ಪಾಪ. ಇವ್ರ ಕತೆ ಹಿಂಗಾಯಿತು. ಸೊ ಏನು ಮಾಡೋದಕ್ಕಾಗಲ್ಲ. ಎಂತೆಂಥ ಅಯೋಗ್ಯರಿಗೆ ಮತ್ತು ಅಸಮರ್ಥರಿಗೆ ಕೊಟ್ಬಿಡ್ತಾರೆ ಅಂತ ಅಂದರೆ, is the major example. ಇವಳಂತ ಅಲ್ಲ, ಆಲ್ಮೋಸ್ಟ್ ಈಗ ಒಂದು 20-22 ಬರೋವರೆಗೂ ಇದೇ ಕತೆ. ಕರ್ನಾಟಕ ಇದರಲ್ಲಿ ಒಂದು ಐದಾರು ಜನ ತುಂಬ ಒಳ್ಳೆಯವರು ಇದ್ದಾರೆ, ಕೆಲಸ ಸೈಲೆಂಟಾಗಿ ಕೆಲಸ ಮಾಡಿರೋರು ಇದ್ದಾರೆ, ಅದನ್ನ ಹೇಳ್ತೀನಿ ಅಂತ ಹೇಳ್ತಾ, ಏನಪ್ಪ ಅಂದರೆ ನಾನು 2000 ರೂಪಾಯಿ ಹಾಕ್ತೆ, ನನಗೆ ಒಬ್ಬಿಟ್ಟು ತಂದು ಕೊಟ್ಲು, ನನಗೆ ವಾರ ಹಾಕಿದ್ಲು, ಇದೆ ಈ ಅಮ್ಮಂದು. ಸೊ ಅಂದರೆ ಒಂದು ಮೈಸೂರಲ್ಲೆಲ್ಲ ಬಂದು 2000 ರೂಪಾಯಿ ಇದು ಪ್ರೋಗ್ರಾಮ್ ಮಾಡಿದರು, ಇಲ್ಲ ಅಂತ ಹೇಳಲ್ಲ. ಅದು ಬಿಟ್ಟು ಡಿಪಾರ್ಟ್ಮೆಂಟ್ ವೈಸು ಪ್ರಿವ್ಯೂ ರಿವ್ಯೂ ನಿಲ್ಲು. ತನ್ನ ತಮ್ಮನ ಗೆಲ್ಲಿಸ್ಕೊಂಡಿದ್ದಾಳೆ, ಅದು ಓಕೆ. ಅದು ರಾಜಕೀಯವಾಗಿ ಏನೋ ಮಾಡಿರ್ಬೋದು. ಈಗ ರಾಜಕೀಯವಾಗಿ ಹಂತ ಹಂತವಾಗಿ ಕುಸಿತಾ ಇರೋ ಹೆಣ್ಣು ಮಗಳು. ಸೊ ಹೀಗೆ ಮೋಸ್ಟ್ಲಿ ನೆಕ್ಸ್ಟ್ ಇದರಲ್ಲಿ ಈ ಅಮ್ಮನಿಗೆ ಕೋಕ್ ಕೊಡ್ತಾರೆ ಅಂತ ನಮ್ಮ ಅನಿಸಿಕೆ. ಬಟ್ ನಮ್ಮ ಪ್ರಕಾರ ಮಕ್ಕಳು ದುಡ್ಡನ್ನ ಒಡೆದು ಉದ್ಧಾರ ಆಗಿರೋರು ಯಾರೂ ಇಲ್ಲ ಜಗತ್ತಲ್ಲಿ. ಅದು ಎಸ್ಪೆಷಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಕ್ಕಳದು. ಸೊ ಹಾಗಾಗಿ because Narendra ಸ್ವಾಮಿನೂ ಡಾರ್ಕ್ ಹಾರ್ಸ್ ಆಗಿದ್ದ ಪುಣ್ಯಾತ್ಮ. ಅದ್ರ ಹಿಂದೆ ಇದ್ದ ಮೋಟಮ್ನವರು ಒಳ್ಳೆಯವರು ಅಂತಾರೆ, ಬಟ್ ಅವರು ಸೈಡ್ ಲೈನೇ ಆಗೋದ್ರು. ಆಮೇಲೇನೋ ಒಂದು ಸಲ MLC ಆಗಿದ್ರು. ಅದರಿಂದ ಯಾರೋ ವಿಮಲಾಬಾಯಿ ದೇಶ್ಮುಖ್ ಅಂತ ಇದ್ರು, ಅವ್ರದ್ದು ಅದೇ ಕತೆ. ಅದಾದಮೇಲೆ ನಮ್ಮ ಕುಮಾರಸ್ವಾಮಿ ಅವರು ಅಂತ ಇದ್ರು, ಈಗ ಸೋತಿದ್ದಾರೆ. ಸೊ ಈ ರೀತಿ ಅಂದರೆ ಮಾಡಿರೋದನ್ನ ಉಣ್ಲೇಬೇಕಲ್ಲ. ನಾನು ಅದನ್ನ ಹೇಳ್ತಾ ಇರ್ತೀನಲ್ಲ, ನಾವು ಮಾಡಿದ್ದು ನಾವು ಉಣ್ಲೇಬೇಕು. ಸೊ ಈ ಅಮ್ಮನಿಗೆ ಮಾರ್ಕ್ಸ್ಗೂ ಇಲ್ಲವೇ ಇಲ್ಲ ಡಿಕ್ಷನರಿಲಿ. ಸೊ ಆ ರೀತಿ. ಬಟ್ ಏನೋ ನಮಗೆ ಅದೇ ದೌರ್ಭಾಗ್ಯ, ನಾವು ಏನು ಮಾಡೋದಕ್ಕೆ ಸಾಧ್ಯ ನಮಗೆ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ದುಡ್ಡು ಮಾಡಿರೋದ್ರಲ್ಲಿ ಈ ಅಮ್ಮಂದು ಪ್ರಮುಖ ಒಂದು ಪಾತ್ರಗಳಿದ್ದಾವೆ. ಭ್ರಷ್ಟಾತೀತ ಭ್ರಷ್ಟ. ನಿಮಗೆ ಒಂದು ಡೆಪ್ಯೂಟಿ ಡೈರೆಕ್ಟ್ರು ಪ್ರಮೋಷನ್ ಬೇಕಾ? ಹ್ಞೂ, ಇಷ್ಟು ಕೊಡ್ತೀನಿ, ಮಾತಾಡಬೇಡಿ. ಎಲ್ಲದರಲ್ಲೂ ಭ್ರಷ್ಟಾತೀತ ಭ್ರಷ್ಟರು. ಸೊ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual, it's your signing off.